ದೇವರ ನಾಮಸ್ಮರಣೆಯಿಂದಲೇ ಮುಕ್ತಿ ಸಿಗುವಂತಹ ಜಾಗ, ಭೂ ಕೈಲಾಸ, ಭೂಮಿಯ ಕೈಲಾಸವೆಂದು ಕರೆಯುವಂತಹ ಜಾಗ. ದೇವರು ಕರೆಸಿಕೊಂಡಾಗ ಮಾತ್ರ ನಾವು ಈ ಜಾಗಕ್ಕೆ ಹೋಗಲು ಸಾಧ್ಯ. ಅದು ಯಾವುದು ಅಂದರೆ ಅರುಣಾಚಲೇಶ್ವರ ದೇವಸ್ಥಾನ. ಹಾಯ್ ಹಲೋ ಫ್ರೆಂಡ್ಸ್, ನಾನು Nandini. Welcome to my YouTube channel. ನಾವಿವತ್ತು ತಮಿಳುನಾಡಿನಲ್ಲಿರುವಂತಹ ತಿರುವಣ್ಣಾಮಲೈ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನದ ವಿಶೇಷತೆ ಏನು, ಈ ದೇವಸ್ಥಾನಕ್ಕೆ ಎಷ್ಟು ವರ್ಷದ ಇತಿಹಾಸವಿದೆ ಅಂತ ನಾನು ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಈ ದೇವಸ್ಥಾನ ಬೆಂಗಳೂರಿನಿಂದ ಇನ್ನೂರ ಆರು ಕಿಲೋಮೀಟರ್ ಇದೆ. ಇದು ದೇವಸ್ಥಾನಕ್ಕೆ ನೀವು ಡೈರೆಕ್ಟ್ ಟ್ರೈನಲ್ಲಿ ಕೂಡ ಹೋಗ್ಬೋದು. ವಾರದಲ್ಲಿ ಮೂರು ದಿನ ಟ್ರೈನ್ ಇರುತ್ತೆ. ಇಲ್ಲ ಅಂತ ಅಂದರೆ ನೀವು ಬಸ್ಸಲ್ಲಾದರೂ ಹೋಗ್ಬೋದು. ಇಲ್ಲಿ ತಮಿಳ್ನಾಡು ಬಸ್ಸು ಮತ್ತು K S R T C bus ಕೂಡ ನೀವು ತಿರುವಣ್ಣಾಮಲೈಗೆ ಹೋಗ್ತತೆ. ಇಲ್ಲಿ ಬ್ಯಾಂಗಳೂರಿಂದ ಮೈಸೂರು ಸ್ಯಾಟ್ಲೈಟು ಮತ್ತು ಶಾಂತಿನಗರ, ಮಡಿವಾಳದಿಂದ ತುಂಬ ಬ ಬಸ್ಗಳು ಹೋಗ್ತವೆ, ನೀವು ಹಾಗೂ ಹೋಗ್ಬೋದು. ನಾವು ಇವತ್ತು ಟ್ರೈನಲ್ಲಿ ಕಾಟ್ಪಾಡಿಗೆ ಹೋಗ್ತಾ ಇದ್ವಿ. ಬ್ಯಾಂಗ್ಳೂರು ಕೆ ಆರ್ ಪುರಮಿಂದ ಕಾಟ್ಪಾಡಿಗೆ ಹೋಗ್ತಾ ಇದ್ವಿ. ಕಾಟ್ಪಾಡಿಯಿಂದ ನಾವು ಮತ್ತೆ ಬಸ್ ಇಟ್ಕೊಂಡು ನಾವು ತಿರುವಣ್ಣಾಮಲೈಗೆ ಹೋಗ್ತಾ ಇದ್ದೀವಿ. ನಾವು ಹೋಗೋ ದಿನ ತುಂಬ ಮಳೆ ಇತ್ತು ನೋಡಿ. ಇವಾಗ ನೀವು ನೋಡ್ತಾ ಇರ್ಬೋದು, ನಾವು ಕಾಟ್ಪಾಡಿಯಿಂದ ಇವಾಗ ತಿರುಮಣ ತಿರುವಣ್ಣಾಮಲೈಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಬಸ್ ಬಸ್ ಸ್ಟ್ಯಾಂಡಿಂದ ಮತ್ತು ರೈಲ್ವೆ ಸ್ಟೇಷನಿಂದ ಸ್ವಲ್ಪ ದೂರ ಆಗ್ತದೆ. ಆಟೋದಲ್ಲಾದರೂ ಹೋಗ್ಬೋದು, ಇಲ್ಲ ನಡೆದು ಹೋಗ್ತೀನಿ ಅಂದರೂ ಹೋಗ್ಬೋದು. ರೈಲ್ವೆ ಸ್ಟೇಷನಿಂದ ಮೂರರಿಂದ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ನೀವು ಆಟೋದಲ್ಲಿ ದೇವಸ್ಥಾನವನ್ನು ನೀವು ತಲುಪಬೋದು. ಈ ದೇವಸ್ಥಾನ ಒಂದು ಕಿರುಪರಿಚಯವನ್ನು ನಾನು ನಿಮಗೆ ಮಾಡಿಕೊಡ್ತೀನಿ. ಈ ದೇವಸ್ಥಾನವನ್ನು ಒಂಬತ್ತನೇ ಶತಮಾನದಲ್ಲಿ ಪಲ್ಲವ ರಾಜರು ಇದನ್ನು ದೇವಸ್ಥಾನವನ್ನು ಕಟ್ತಾರೆ. ಈ ದೇವಸ್ಥಾನವನ್ನು ನಂತರ ಬಂದಂತಹ ರಾಜರುಗಳು ಚೋಳರು ಮತ್ತು ಕೃಷ್ಣರಾಜ ದೇವ ವಿಜಯ ಸಾಮ್ರಾಜ್ಯದ ವಿಜಯನಗರ ಸಾಮ್ರಾಜ್ಯದ ಕೃಷ್ಣದೇವರಾಯರು ಈ ದೇವಸ್ಥಾನದ ಜೀರ್ಣೋದ್ಧಾರವನ್ನು ಮಾಡಿ ಅವರದೇ ಆದಂತಹ ಕೊಡುಗೆಯನ್ನು ಈ ದೇವಸ್ಥಾನಕ್ಕೆ ನೀಡಿದ್ದಾರೆ. ಈ ದೇವಸ್ಥಾನ ಸುಮಾರು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಎಕರೆಯಷ್ಟು ಈ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಇಲ್ಲಿ ಒಂಬತ್ತು ಗೋಪುರಗಳಿದ್ದಾವೆ. ಒಂದೊಂದು ದಿಕ್ಕಿನಲ್ಲೂ ನಾರ್ತ್, ಸೌತ್, ಈಸ್ಟ್, ವೆಸ್ಟ್ ಅಂತ, ದಕ್ಷಿಣ, ಉತ್ತರ, ಪೂರ್ವ, ಪಶ್ಚಿಮ ಅಂತ ಇಲ್ಲಿ ಒಂದೊಂದು ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ದೊಡ್ಡ ದೊಡ್ಡ ಗೋಪುರಗಳಿದ್ದಾವೆ. ಗೋಪು ದೊಡ್ಡ ಗೋಪುರಗಳನ್ನು ಹೋಲುವಂತೆಯೇ ಚಿಕ್ಕ ಗೋಪುರಗಳು ದೇವಸ್ಥಾನ ಒಳಾಂಗಣದಲ್ಲಿ ಐದು ಗೋಪುರಗಳನ್ನು ನಾವು ನೋಡಬಹುದು. ಇವಾಗ ನೀವು ನೋಡ್ತಾ ಇರುವಂತಹ ಗೋಪುರ ರಾಜಗೋಪುರ. ಈ ರಾಜಗೋಪುರ ದೇವಸ್ಥಾನದ ಪೂರ್ವ ಭಾಗ ಪೂರ್ವ ದಿಕ್ಕಿನಲ್ಲಿ ಇದೆ. ಈ ರಾಜಗೋಪುರ ಇನ್ನೂರ ಹದಿನೇಳು ಅಡಿ ಎತ್ತರವಿದೆ. ಇದು ತಮಿಳುನಾಡಿನ ಅತಿ ಎತ್ತರವಾದಂಥ ಎರಡನೇ ಗೋಪುರವಾಗಿದೆ. ಈ ಈ ಗೋಪುರವನ್ನು ವಿಜಯನಗರ ಸಾಮ್ರಾಜ್ಯದ ಕೃಷ್ಣದೇವರಾಯ ಇದನ್ನ ಈ ಗೋಪುರವನ್ನು ಕಟ್ಟಿಸಿದ್ರು. ಇದು ಹನ್ನೊಂದು ಅಂತಸ್ತುಗಳನ್ನು ಇದು ಒಳಗೊಂಡಿದೆ. ಇದು ದ್ರಾವಿಡ ಶೈಲಿಯಲ್ಲಿ ಇದನ್ನು ಕೆತ್ತನೆ ಮಾಡಲಾಗಿದೆ ಅಂತ ಹೇಳಲಾಗುತ್ತದೆ. ಈ ಪಂಚಭೂತಗಳಲ್ಲಿ ಶಿವನು ವಾಸಿಸುವಂತಹ ಪಂಚಭೂತ ಸ್ಥಳಗಳಲ್ಲಿ ಅಗ್ನಿಲಿಂಗವಾಗಿರುವಂತಹ ಜಾಗ ಇದು. ಈ ಅರುಣಾಚಲೇಶ್ವರ ದೇವಸ್ಥಾನ ತಿರುವಣ್ಣಾಮಲೈ ಎಂಬ ಬೆಟ್ಟದ ತಪ್ಪಲಿನಲ್ಲಿದೆ. ಈ ಬೆಟ್ಟವನ್ನು ಅಣ್ಣಾಮಲೈ ಬೆಟ್ಟ ಅಂತಲೂ ಕರೀತಾರೆ. ಈ ಬೆಟ್ಟಕ್ಕೆ ಒಂದು ದಂತಕಥೆ ಇದೆ. ಏನಂದರೆ ವಿಷ್ಣು ಮತ್ತು ಬ್ರಹ್ಮ ಇಬ್ಬರಲ್ಲಿ ನಾನು ಪ್ರಬಲ ವ್ಯಕ್ತಿ, ಈ ಪ್ರಪಂಚಕ್ಕೆ ನಾನು ದೊಡ್ಡವ ಎಂದು ವಾದ ಕೇಳಿತಾರೆ. ಇವರಿಬ್ಬರು ಶಿವನ ಹತ್ರ ಬಂದಾಗ ಶಿವನು ತಾನು ಅಗ್ನಿ ಮತ್ತು ಬೆಂಕಿಯ ಒಂದು ಕಂಬವಾಗಿ ಜನ್ಮ ತಾಳ್ತಾರೆ. ತನ್ನ ಶಿರಭಾಗವನ್ನು ಮತ್ತು ತಳಭಾಗವನ್ನು ಯಾರು ಮುಟ್ಟಿ ಬರ್ತಾರೋ ಅವರೇ ಪ್ರಬಲ ವ್ಯಕ್ತಿ ಅಂತ ನಿರ್ಧಾರ ಮಾಡ್ತಾರೆ. ಆವಾಗ ವಿಷ್ಣು ವರಾಹ ರೂಪವಾಗಿ ತಳಭಾಗವನ್ನು ಮುಟ್ಟಲು ಹೋಗ್ತಾರೆ, ಬ್ರಹ್ಮ ಹಂಸ ರೂಪವಾಗಿ ಶಿರಭಾಗವನ್ನು ಮುಟ್ಟಲು ಹೋಗ್ತಾರೆ. ಆದರೆ ಎಷ್ಟೇ ವರ್ಷಗಳಾದರೂ ಬ್ರಹ್ಮ ವಿಷ್ಣು ಇಬ್ಬರು ಆತ ಶಿರಭಾಗ ಮತ್ತು ತಳಭಾಗವನ್ನು ಮುಟ್ಟಲಾಗೋದಿಲ್ಲ. ಬ್ರಹ್ಮ ಒಂದು ಬಾರಿ ಅದು ಹೋಗುವಾಗ ಶಿರಭಾಗವನ್ನು ಮುಟ್ಟಲು ಹೋಗುವಾಗ ಅಲ್ಲಿಂದ ಒಂದು ತಾಳೆ ಹೂ ಬೀಳುವುದನ್ನು ನೋಡ್ತಾರೆ. ಆ ತಾಳೆ ಹೂವನ್ನು ಹಿಡಿದು ಕೇಳ್ತಾರೆ, ನೀನು ಎಲ್ಲಿಂದ ಬರ್ತಾ ಇದೀಯ, ಬೀಳ್ತಾ ಇದೀಯಾ ಅಂತ. ತಾಳೆ ಹೂವು ನಾನು ಎಷ್ಟೋ ವರ್ಷಗಳಿಂದ ಶಿವನ ಶಿರಭಾಗದಿಂದ ಬೀಳ್ತಾ ಇದ್ದೀನಿ ಅಂತ ಹೇಳುತ್ತೆ. ಶಿವನ ಶಿರಭಾಗವನ್ನು ಮುಟ್ಟಿದ್ದಾರೆ ಅಂತ ತಾಳೆ ಹೂವು ಕೈಲಿ ಸುಳ್ಳು ಸಾಕ್ಷಿಯನ್ನು ಶಿವನ ಹತ್ರ ಹೇಳಿಸ್ತಾರೆ. ಶಿವನಿಗೆ ಕೋಪ ಬಂದು ಬ್ರಹ್ಮನಿಗೆ ಭೂಮಿಯಲ್ಲಿ ಯಾವುದೇ ಪೂಜೆಯನ್ನು ಮಾಡುವಂತಿಲ್ಲ, ತಾಳೆ ಹೂವಿಗೆ ಯಾವುದೇ ದೇವರ ಪೂಜೆಗೆ ಸಲ್ಲತಕ್ಕದ್ದು ಅಂತ ಶಾಪ ನೀಡ್ತಾರೆ. ಆ ಅಗ್ನಿ ರೂಪವಾಗ ಅಗ್ನಿ ರೂಪದಲ್ಲಿದ್ದಂಥ ಶಿವನು ಅಣ್ಣಾಮಲೈ ಬೆಟ್ಟವಾಗಿ ಇಲ್ಲಿ ಪ್ರತಿರೂಪವಾಗಿ ಇಲ್ಲಿ ಜನ್ಮ ತಾಳ್ತಾರೆ. ಈ ಅಣ್ಣಾಮಲೈ ಬೆಟ್ಟವೇ ಶಿವನ ಪ್ರತಿರೂಪ, ಶಿವನ ಪ್ರತಿರೂಪವೇ ಅಣ್ಣಾಮಲೈ ಬೆಟ್ಟ ಅಂತ ಹೇಳಲಾಗುತ್ತೆ. ಅಣ್ಣಾಮಲೈ ಬೆಟ್ಟ ಶಿವನು ಮಲಗಿರುವ ರೀತಿಯಲ್ಲಿ ಇದೆ ಅಂತ ಹೇಳಲಾಗುತ್ತೆ. ಇದು ಸುಮಾರು ಇನ್ನೂರ ಅರವತ್ತಾರು ಅಡಿ ಎತ್ತರವಿದೆ. ಇದು ಬ್ರಹ್ಮ, ವಿಷ್ಣು ಮತ್ತು ಚಂದ್ರ, ಸೂರ್ಯ ಎಲ್ಲರಿಗೂ ಇದು ಮುಖ್ಯ ಸ್ಥಾನವಾಗಿದ್ದರಿಂದ ಇದು ಒಂದು ಪುಣ್ಯಕ್ಷೇತ್ರ ಅಂತ ನಾವು ಹೇಳ್ಬಹುದು. ಬೇಕಂದಾಗ ಬರಲು ಸಾಧ್ಯವಿಲ್ಲವಂತೆ. ದೇವರು ಅರುಣಾಚಲೇಶ್ವರನೇ ಕರೆಸಿಕೊಂಡಾಗ ಮಾತ್ರ ಈ ಜಾಗಕ್ಕೆ ಬರಲು ಸಾಧ್ಯ ಅನ್ನೋ ಪ್ರತೀತಿ ಇದೆ. ಇಷ್ಟೊತ್ತು ದೇವಸ್ಥಾನದ ವಿಶೇಷತೆ, ಈ ಜಾಗದಲ್ಲಿ ಇರುವಂತಹ ವಿಶೇಷತೆಯನ್ನು ನಾವು ನೋಡ್ಕೊಂಡು ಬಂದು ಇವಾಗ ದೇವಸ್ಥಾನದ ಒಳಗೆ ಏನಿದೆ ಅಂತ ನೋಡಿಕೊಂಡು ನಾವು ಅರುಣಾಚಲೇಶ್ವರ ಸ್ವಾಮಿಯನ್ನು ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ. ನಾವು ಮೊದಲಿಗೆ ಇಲ್ಲಿ ಒಂದು ತೀರ್ಥವನ್ನು ನೋಡ್ತಾ ಇದ್ದೀರಿ, ಕಲ್ಯಾಣಿಯನ್ನು ನೋಡ್ತಾ ಇದ್ದೀರಿ. ಇದನ್ನು ಶಿವಗಂಗಾ ತೀರ್ಥ ಅಂತ ಕರೀತಾರೆ. ಇಲ್ಲಿ ಮುನ್ನೂರು ಅರವತ್ತು ಹೆಚ್ಚು ಕಲ್ಯಾಣಿ ತೀರ್ಥಗಳಿದಾವಂತೆ. ಇರುವಂತಹ ಜಾಗ ತಿರುವಣ್ಣಾಮಲೈ, ತುಂಬ ಹೆಚ್ಚು ಆಶ್ರಮಗಳಿರುವಂತಹ ಜಾಗ ತಿರುವಣ್ಣಾಮಲೈ. ಇದು ಕೇವಲ ನೀರಲ್ಲ, ತೀರ್ಥವಲ್ಲ. ಈ ನೀರನ್ನು ನಾವು girivalam ಗಿರಿ ಪ್ರದಕ್ಷಿಣೆ ಹಾಕುವಾಗ ತಲೆ ಮೇಲೆ ಹಾಕಿಕೊಂಡು ನಾವು ಪ್ರದಕ್ಷಿಣೆ ಹಾಕಿದರೆ ನಾವು ಮಾಡಿದಂತಹ ಪಾಪಗಳೆಲ್ಲ ಕಳೆದು ಹೋಗಿ ನಮಗೆ ಪುಣ್ಯ ಸಿಕ್ಕುತ್ತೆ. ನಾವು ಅಂದ್ಕೊಂಡಿರೋದೆಲ್ಲ ಸಾ ಸಾಧಿಸುವಂತಹ ಶಕ್ತಿ ಬರುತ್ತೆ ಅಂತ ಇಲ್ಲಿ ನಂಬಲಾಗುತ್ತೆ. ಇಲ್ಲಿ ಶಿವಗಂಗಾ ತೀರ್ಥ ಮತ್ತು ಬ್ರಹ್ಮತೀರ್ಥ ಅಂತ ಎರಡು ಕಲ್ಯಾಣಿ ಇದೆ. ಇವಾಗ ನೀವು ನೋಡ್ತಾ ಇರೋದು ಶಿವಗಂಗಾ ತೀರ್ಥ. ಇನ್ನು ಒಳಗಡೆ ನಾವು ಬ್ರಹ್ಮತೀರ್ಥವನ್ನು ನೋಡೋಣ. ಗೋಪುರದ ಮುಂಭಾಗದಿಂದ ನಾವು ಬಂದಾಗ ಈ ಮೊದಲ ದೇವಸ್ಥಾನ ಮುರುಗನ್ ದೇವಸ್ಥಾನ ಇದೆ. ಇಲ್ಲಿ ಮುರುಗನ್ ಅಂತಾರೆ, ನಾವು ಸುಬ್ರಹ್ಮಣ್ಯ ಸ್ವಾಮಿ ಅಂತ ಹೇಳ್ತೀವಿ. ಮೊದಲ ಪೂಜೆ ಇವರಿಗಾಯಿತು.
ನವಿಲಿನ ಮೇಲೆ ಕೂತಿರುವಂಥ ಸುಬ್ರಹ್ಮಣ್ಯ ಸ್ವಾಮಿಗೆ ನಾವು ಇಲ್ಲಿ ಕೈ ಮುಗ್ದು. ಸಾವಿರ ಕಂಬಗಳ ಮಂಟಪವನ್ನು ನೀವಿಲ್ಲಿ ನೋಡ್ತಾ ಇರ್ಬೋದು. ನಂತರ ಇಲ್ಲಿ ಪಾತಾಳ ಲಿಂಗೇಶ್ವರವನ್ನು ನಾವು ನೋಡ್ದು. ಇಲ್ಲಿ ರಮಣ ಮಹರ್ಷಿಗಳು ಇಲ್ಲಿಗೆ ಬಂದಾಗ ಈ ಜಾಗದಲ್ಲಿ ಅವರು ತಪಸ್ಸನ್ನ ಮಾಡಿದ್ರು ಅಂತ ಹೇಳಲಾಗುತ್ತೆ. ಇಲ್ಲಿನ ಶಿಲ್ಪಕಲೆಗಳು, ಒಂದೊಂದು ಚಿತ್ರಕಲೆಗಳನ್ನು ಚಿತ್ರಿಸುವುದು ತುಂಬ ಅದ್ಭುತವಾಗಿದೆ. ನೀವು ನೋಡ್ತಾ ಇರ್ಬೋದು, ನಾನು ಝೂಮ್ ಮಾಡ್ತಾ ಇದ್ದೀನಿ. ನಾವು ಸ್ವಲ್ಪ ಮುಂದೆ ಬಂದಾಗ ಇಲ್ಲಿ ಒಂದು ದೊಡ್ಡ ನಂದಿಯನ್ನು ನೋಡ್ದು. ಈ ನಂದಿಗೆ ಪ್ರದೋಷ ದಿನಗಳಲ್ಲಿ ವಿಶೇಷವಾದ ಪೂಜೆಯನ್ನು ಇಲ್ಲಿ ಸಲ್ಲಿಸಲಾಗುತ್ತೆ. ನಾವು ಬಂದಿರೋದು ಕಾರ್ತಿಕ ಮಾಸ ಆಗಿರೋದ್ರಿಂದ ಶಬರಿಮಲೆಗೆ ಹೋಗುವಂತಹ ಭಕ್ತಾದಿಗಳೆಲ್ಲರೂ ಈ ದೇವಸ್ಥಾನಕ್ಕೆ ಭೇಟಿ ನೀಡ್ತಾರೆ. ಹಾಗಾಗಿ ಸ್ವಲ್ಪ ಇಲ್ಲಿ ರಶ್ ಇತ್ತು. ಹಾಗಾಗಿ ನಾವು ಇಲ್ಲಿ ಕ್ಯೂನಲ್ಲಿ ಹೋಗ್ಬೇಕಾಯ್ತು. ಎಲ್ಲರೂ ನಾವು ಕ್ಯೂನಲ್ಲಿ ಹೋಗ್ತಾ ಇದ್ದೀವಿ. ನಾವು ಐವತ್ತು ರೂಪಾಯಿ ಟಿಕೆಟ್ಗೆ ಹೋದೋ. ಇಲ್ಲಿ ಧರ್ಮದರ್ಶನ ಕೂಡ ನೀವು ಮಾಡಬಹುದು. ನನ್ನ ಮಗ ಶಿವಲಿಂಗಕ್ಕೆ ಕೈ ಮುಗಿತಾ ಇದ್ದಾನೆ. ಹಾಗೆ ಮುಂದೆ ಹೋದರೆ ಇಲ್ಲಿ ದೇವಸ್ಥಾನದ ಆಕೃತಿ ಆಕಾರ ಹೇಗಿದೆ ಅನ್ನೋದನ್ನ ಮಾಡಿಟ್ಟಿದ್ದಾರೆ. ಇದು ನೋಡೋದಕ್ಕೆ ತುಂಬಾನೇ ಚೆನ್ನಾಗಿತ್ತು. ಇದು ಅರುಣಾಚಲೇಶ್ವರ ಸ್ವಾಮಿಗೆ ಗರ್ಭಗುಡಿಗೆ ಹೋಗುವಂತಹ ಜಾಗ ಇದು. ನೀವು ನೋಡ್ತಾ ಇರ್ಬೋದು. ಇಲ್ಲಿಂದ ಆ ಅಣ್ಣಾಮಲೈ ಬೆಟ್ಟ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಗರ್ಭಗುಡಿಗೆ ಹೋಗುವ ಜಾಗ. ಈ ದೇವಸ್ಥಾನ ಬೆಳಗ್ಗಿನ ಜಾವ ಐದು ಗಂಟೆಯಿಂದ ರಾತ್ರಿ ಒಂಬತ್ತುವರೆವರೆಗೂ ಇದು ತೆರೆದಿರ್ತತೆ. ಇಲ್ಲಿ ಅನ್ನದಾಸೋಹ ನಡೀತದೆ. ನೀವು ಅನ್ನದಾಸೋಹ ಕೂಡ ಮಾಡಬಹುದು. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಅನ್ನದಾಸೋಹ ನಡೆಯುತ್ತೆ. ಇಲ್ಲಿ ಮಹಾಪೂಜೆ ಮಹಾಮಂಗಳಾರತಿಯನ್ನ ಬೆಳಿಗ್ಗೆ ಆರರಿಂದ ಆರೂವರೆವರೆಗೂ, ಸಂಜೆ ಆರರಿಂದ ಆರೂವರೆವರೆಗೂ ಇಲ್ಲಿ ಮಹಾಮಂಗಳಾರತಿ ನಡೆಯುತ್ತೆ. ಅರುಣಾಚಲೇಶ್ವರ ಗರ್ಭಗುಡಿಗೆ ಹೋಗುವ ಬಲಭಾಗದಲ್ಲಿ ಇಲ್ಲಿ ಗಣೇಶ ದೇವಸ್ಥಾನವನ್ನು ನೋಡ್ತಾ ಇರ್ಬೋದು. ಅಲ್ಲಿನ ಕಂಬಗಳ ಚಿತ್ರಕಲೆ ತುಂಬ ಅದ್ಭುತವಾಗಿದೆ. ಇವಾಗ ಇಲ್ಲಿ ಗಣೇಶನಿಗೆ ಮಹಾಮಂಗಳಾರತಿ ಆಗ್ತೈತೆ, ಮಹಾಪೂಜೆ ನಡೀತಾ ಇದೆ. ದೇವಸ್ಥಾನದ ಗಣೇಶನ ಬಲಭಾಗದಲ್ಲಿ ನೀವು ಬ್ರಹ್ಮತೀರ್ಥವನ್ನು ನೋಡಬಹುದು. ನೀವು ನೋಡ್ತಾ ಇರೋದು ಬ್ರಹ್ಮತೀರ್ಥ. ಈಗ ನಾವು ದೇವಸ್ಥಾನದ ಒಳಭಾಗಕ್ಕೆ ಗರ್ಭಗುಡಿಗೆ ನಾವು ಹೋಗ್ತಾ ಇದ್ದೀವಿ. ಇಲ್ಲಿ ದೊಡ್ಡ ದೊಡ್ಡ ಫ್ಯಾನ್ಗಳನ್ನ ನೋಡ್ಬೋದು ನೀವು. ಗರ್ಭಗುಡಿಯ ಆ ಎಡಭಾಗದಲ್ಲಿ ನಟರಾಜ ಸ್ವಾಮಿಗೆ ಇಲ್ಲಿ ಮಹಾಮಂಗಳಾರತಿ ನಡೀತಾ ಇದೆ. ಈ ಗರ್ಭಗುಡಿಗೆ ನೀವು ಒಳಗೆ ಬಂದಾಗ ಇಲ್ಲಿ ತುಂಬ ಬಿಸಿ ಅನ್ಸುತ್ತೆ. ಯಾಕೆ ಅಂದರೆ ಸ್ವಾಮಿ ಅಗ್ನಿಲಿಂಗವಾಗಿರೋದ್ರಿಂದ ಆ ಪ್ರಭಾವ ಬಂದ ಭಕ್ತಾದಿಗಳ ಮೇಲೆ ಬೀಳುತ್ತೆ. ಹಾಗಾಗಿ ಇಲ್ಲಿ ತುಂಬ ಬಿಸಿ ಅನ್ಸುತ್ತೆ. ಅಂದರೆ ಸ್ವಾಮಿ ನಮ್ಮ ಮೇಲೆ ಪ್ರಭಾವ ಬೀರಿ ನಮ್ಮಲ್ಲಿ ಮಾಡಿದಂಥ ನಮ್ಮ ಪಾಪ ಕರ್ಮಗಳೆಲ್ಲ ಕಳೆದು ಹೋಗುತ್ತೆ ಅನ್ನೋ ನಂಬಿಕೆ ಇದೆ.
ಈಗ ನಾವು ಅರುಣಾಚಲೇಶ್ವರ ಸ್ವಾಮಿಯ ದರ್ಶನ ಆಯಿತು. ಈಗ ಉನ್ನಮಲೆ ಅಮ್ಮನವರ ದರ್ಶನವನ್ನು ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ನನ್ನ ಮಗ ಗೋವಿಂದ ಗೋವಿಂದ ಅಂತ ಹಾಡು ಹೇಳ್ಕೊಂಡೇ ಬರ್ತಾ ಇದ್ದಾನೆ. ಇದು ಅಮ್ಮನವರ ಗರ್ಭಗುಡಿ. ಗರ್ಭಗುಡಿಗೆ ಹೋಗುವಂತಹ ಜಾಗ ಇದು. ಇಲ್ಲಿ ನೀವು ತುಪ್ಪದ ದೀಪಗಳನ್ನ ಬತ್ತಿಗಳನ್ನ ಹಚ್ಬೋದು. ದುಡ್ಡು ಕೊಟ್ಟು ಇಲ್ಲಿ ತಗೊಂಡು ಈ ಜಾಗದಲ್ಲಿ ಹಚ್ಬೋದು. ಈಗ ಅಮ್ಮನವರ ದರ್ಶನ ಆಯಿತು. ಇಲ್ಲಿ ನೀವು ಪುಳಿಯೋಗರೆ ಮತ್ತು ಪೊಂಗಲ್ನ ದುಡ್ಡು ಕೊಟ್ಟು ತಗೋಬೋದು. ಜೊನ್ನೆನಲ್ಲಿ ಕೊಡ್ತಾರೆ ಹತ್ತು ರೂಪಾಯಿ. ನಮಗೆ ಇಲ್ಲಿ ಫ್ರೀಯಾಗಿ ಒಂದು ಲಡ್ಡು ಕೊಟ್ಟಿದ್ರು. ಜೀವನದ ಒಮ್ಮೆಯಾದರೂ ನೀವು ಕೂಡ ಅರುಣಾಚಲೇಶ್ವರ ದೇವಸ್ಥಾನಕ್ಕೆ ಬಂದು ಸ್ವಾಮಿಯ ದರ್ಶನವನ್ನು ನೀವು ಪಡೆಯಿರಿ. ಇಲ್ಲಿನ ಅದ್ಭುತಗಳ ವಿಶೇಷತೆಯನ್ನು ಹೇಳೋದಕ್ಕೆ ಸಮಯ ಸಾಕಾಗೋದಿಲ್ಲ. ಹಾಗಾಗಿ ನಾನು ಮುಂದಿನ ವಿಡಿಯೋದಲ್ಲಿ ದೇವರ karthikai deepam ದೀಪ, ಕಾರ್ತಿಕ ಮಾಸದಲ್ಲಿ ಇಲ್ಲಿ ಹಚ್ಚುವಂಥ ದೀಪ ಮತ್ತು girivalam ಅಂದರೆ ಗಿರಿ ಪ್ರದಕ್ಷಿಣೆಯ ಬಗ್ಗೆ ಮತ್ತು ರಮಣ ಮಹರ್ಷಿಗಳ ಆಶ್ರಮದ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟವಾಯಿತು ಅಂತ ಅನ್ಕೋತೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. Bye bye, take care.